ಎಲ್ಲ ಹಗ್ಗ ಎಲ್ಲ ಲೂಸ್ ಆಗಿಬಿಟ್ಟಿದ್ದಾವೆ. ಹಗ್ಗ ಏನು ಪ್ರಯೋಜನನೇ ಇಲ್ಲ ಹಾಕಿ ಮಾಲ್ ಇದು ಕುತ್ಕೊಳೋದ್ರಿಂದ ಕೆಳಗೆ. ಹೆಂಗ ಬಿಡಿ, ಅನ್ಲೋಡ್ ಮಾಡ್ಕೊಂಡು ನೆಕ್ಸ್ಟು ಮುಂದಿನ ಪಯಣ ನೋಡೋಣ. ಗಾಡಿ ಖಾಲಿ ಆಗಿರೋ ಪಾಯಿಂಟಲ್ಲೇ ಇದ್ದೀವಿ. ಆಲ್ಮೋಸ್ಟ್ ಗಾಡಿ ಖಾಲಿ ಆಗಿ ಅಲ್ಲಿ ನಿಂತೈತೆ. ಏನಪ್ಪ ಮ್ಯಾಟ್ರು ಅಂದರೆ, ಬ್ಲಿಂಕಿಟ್ಟಾಗಿ ಸ್ವಲ್ಪ ತರಕಾರಿ ಬೇಕಿತ್ತು, ಆರ್ಡ್ರ್ ಮಾಡಿದ್ವಿ. ಬದನೆಕಾಯಿ ಸಾಂಬಾರಿಗೆ ಇಷ್ಟು ಬದನೆಕಾಯಿ ಹಾಕಿ ಮಾಡೋದು. ಇದೆಲ್ಲ ನಮ್ಗೆ ಮಸಾಲ, ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಬೇಕು ಈಗ ಇಷ್ಟನ್ನು. ಅದು ಒಗ್ಗರಣೆಗೆ ಈರುಳ್ಳಿ ಟೊಮೆಟೊ ಕಟ್ ಮಾಡಿ ಇಟ್ಟಿರೋದು. ನೋಡ್ಬೋದು ಯಾವ ಥರ ಆಗಿದೆ ಅಂತ ಬದನೆಕಾಯಿ ಸಾರು. ಆಹಾ ಹಾ, ನಿಜ ಮನೆ ನೆನ್ಪು ಬಂದ್ಬಿಡ್ತೀವಿ ಇವತ್ತು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಎಲ್ಲಪ್ಪ ಇದ್ದೀವಿ ಅಂದರೆ ನೋಡ್ಬೋದು, ಗಾಡಿ ಇಲ್ಲಿದೆ. ಸೋಲಾಪುರ ಅನ್ಲೋಡಿಂಗ್ ಪಾಯಿಂಟಿಗೆ ಬಂದು ಗಾಡಿ ಸೈಡ್ಗೆ ಹಾಕಿದ್ದೀವಿ. ನಮ್ಮ ಗಾಡಿ ಇಲ್ಲಿದೆ. ಸದ್ಯಕ್ಕೆ ನಾವು ಇಲ್ಲಿ ನಿಂತ್ಕೊಂಡಿದ್ದೀವಿ. ಏನಪ್ಪ ಅಂದರೆ ಒಳಗಡೆ ಖಾಲಿ ಮಾಡ್ಕೊಬೇಕು, ಇನ್ನೇ ಮಾಡ್ಕೊತೀವಿ ಮಾಡ್ಕೊತೀವಿ ಅಂತ ಹೇಳ್ತಿದ್ದಾರೆ. ಬೆಳಗ್ಗೆ ನಾವು ಬಂದಿದ್ದು ಬಂದು ಒಂದು 6 ಗಂಟೆ ಆಗಿತ್ತು. ಕರೆಕ್ಟ್ 6 ಗಂಟೆಗೆ ಇಲ್ಲಿ ರೀಚ್ ಆಗಿದ್ವಿ, 5:50ಕ್ಕೆ ರೀಚ್ ಆಗಿದ್ವಿ. ಬಟ್ ಇಲ್ಲಿ ಬಂದಾಗ ಯಾರೂ ಇರಲಿಲ್ಲ ಹೊರಗಡೆ, ಒಳಗೆ ಕೆಲಸ ಮಾಡ್ತಾಯಿದ್ರು. ನಾವು ಅವ್ರನ್ನೇನು ಎಬ್ರಿಸೋಕೆ ಹೋಗಲಿಲ್ಲ, ಸುಮ್ಮನೆ ಮಲ್ಕೊಂಬಿಟ್ವಿ ಬಂದು. ಇವಾಗ ಟೈಮ್ ಬಂದು 10 ಗಂಟೆ ಆಗಿ ಬಂದೈತೆ. ಇವಾಗ ಎದ್ದು ಒಳಗಡೆ ಹೋಗಿ ಕೇಳಿದ್ದಕ್ಕೆ ಅವ್ನು ಖಾಲಿ ಮಾಡ್ತೀವಿ ಅಂದರು. ಖಾಲಿ ಮಾಡಿಸ್ಕೊಂಡು ಹೋಗೋಣ. ಅನ್ಲೋಡಿಂಗಿನ ಹೇಳ್ತೀನಿ ಹೇಳ್ತೀನಿ ಅಂತೀರ, ಇನ್ನೂ ಮಾಡ್ತಾ ಇಲ್ಲ, ಇನ್ನೊಂದು ಅವರ್ ಬೇಕು ಅಂತವ್ರೆ. ಏನ್ರಿ ಸರ, ಕಾಫಿ ಕುಡಿತಿದ್ದೀವಿ.
ಮಾರ್ನಿಂಗ್ ಎಲ್ರಿಗೂ. ಗಂಟೆ ಬೇರೆ
ಬೆಳಗ್ಗೆ ಬೆಳಗ್ಗೆ ಬ್ಲಾಕ್ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀವಿ.
ಗುಡ್ ಮಾರ್ನಿಂಗ್, ಬನ್ನಿ ಬ್ಲಾಕ್ ಕಾಫಿ ಕುಡಿಯುವ.
ಆರೋಗ್ಯದ ದೃಷ್ಟಿಯಿಂದ ಒಳ್ಳೊಳ್ಳೆ ಹೆಲ್ತಿ ಕುಡಿತಾ ಇದ್ದೀವಿ ಅಲ್ವಾ?
ಹೌದು. ಅಲ್ಲ ಅಲ್ಲ, ಇನ್ ಮುಂದಕ್ಕೆ ಹೆಲ್ತ್ ಕೇರ್ ಮಾಡೋಣ.
ಹೌದು, ಹೆಲ್ತ್ ಮೇಲೆ ಕೇರ್ ಮಾಡೋಣ ಅಂತ. ನೋಡೋಣ ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೆ, ಇನ್ನೂ ಗ್ಯಾರಂಟಿ ಇಲ್ಲ, ನೋಡೋಣಂತೆ. ಟೈಮ್ 11:15 ಆದರೂ ಇನ್ನೂ ಏನೂ ರೆಸ್ಪಾನ್ಸೇ ಇಲ್ಲ. ಇಲ್ಲಿ ಖಾಲಿ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ. ಸದ್ಯಕ್ಕೆ ಗಾಡೀಲಿ ಪಲಾವ್ ಮಾಡಿದ್ವಿ, ನೋಡ್ಬೋದು. ವಾ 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 ವಾ, ಎಷ್ಟು ಸಗದಾಗೈತಲ್ಲ ಅವರು.
ಕಲ್ಲರಿಂದ ಕೆಂಪಾಗಿಲ್ಲ,
ಹಾಂ, ಅರಿಶಿನ ಪುಡಿಯಿಂದ ಕೆಂಪಾಗೈತೆ,
ಖಾರದ ಪುಡಿಯಿಂದ ಕೆಂಪಾಗಿದೆ.
ಖಾರದ ಪುಡಿಯಿಂದ ಕೆಂಪಾಗೈತೆ. ಮೆಣಸಿನ್ಕಾಯಿ ಹಾಕೋದೇ ಮರ್ತಿದ್ವಿ, ಹಂಗಾಗಿ ಲಾಸ್ಟ್ಗೆ ಖಾರದ ಪುಡಿ ಹಾಕ್ಕೊಂಡ್ವಿ. ಗಾಡೀಲಿ ಐಟಮ್ಸ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ವಿ. ಗ್ಯಾಸ್ ಎಲ್ಲ ಸ್ವಲ್ಪ ಗಲೀಜಾಗಿತ್ತು ಇದೊಂದು. ಮತ್ತೆ ಮೊನ್ನೆ ಏನಪ್ಪ ಆಗ್ಬಿಡೈತೆ ಅಂದರೆ, ನಾವು ಎಕ್ಸ್ಟೋರ್ ಮಾಡ್ತಾಯಿದ್ವಲ್ಲ ಒಂದು ಬಾಕ್ಸು, ಆ ಬಾಕ್ಸ್ ಒಡೆದೋಗ್ಬಿಟ್ಟು ಸ್ವಲ್ಪ ಮೊಟ್ಟೆ ಎಲ್ಲ ಕೆಳಗೆ ಸೋರ್ಬಿಟ್ಟೈತೆ. ಎಲ್ಲ ವಾಶ್ ಮಾಡ್ಬೇಕೀಗ. ಒಳಗಡೆ ಐಟಮ್ಸ್ ಎಲ್ಲ ತೆಗೆದು ಮ್ಯಾಟ್ ತೆಗೆದ್ಬಿಟ್ಟು ತೊಳೆದು ಹಾಕಬೇಕು. ಅದೊಂದು ಕೆಲಸ ಆಗ್ಬಿಡ್ತೀವಿ ಅದು ನಮಗೆ. ಅದನ್ನು ಮಾಡೋಣ ಬನ್ನಿ, ಏನು ಮಾಡೋಂಗಿಲ್ಲ, ಕ್ಲೀನಾಗಿರಬೇಕು ಗಾಡಿ. ಹಂಗಾಗಿ 12, 12:30 ಆಯಿತು ಟೈಮು. ಇವಾಗ ಅನ್ಲೋಡ್ ಮಾಡ್ತೀವಿ ಗಾಡಿ. ಹಗ್ಗ ತಟ್ಟೆಲ್ಲ ಬಿಚ್ಚಿರಪ್ಪ ಅಂದರು, ಎಲ್ಲ ಹಗ್ಗ ಬಿಚ್ಚಾಕೀನಿ. ನಮ್ಮ ರಾಕಿ ಬಾಯ್ ಸುತ್ಕೊಂತ ಇದ್ದಾರೆ ಹಗ್ಗನ. ತಾಟ್ಪಲನ್ ಮಡ್ಸಾಕೊಂಡು 2 ಪಾಯಿಂಟ್ ಖಾಲಿ ಮಾಡ್ಬೇಕಂತೆ. ಅದೇನು ಹೇಳಿರಲಿಲ್ಲ, ಬಟ್ ಇಲ್ಲಿ ಬಂದಾಗ 2 ಪಾಯಿಂಟ್ ಅಂದರು, ಒಂದೇ ಇವ್ರದ್ದೇ ಅಂತ 2 ಗೋಡನು. ಇಲ್ಲೊಂದು ಅರ್ಧ ಇಳಿಸ್ಕೊಂಡು ಇಲ್ಲಿಂದ ಒಂದು 6 ಕಿಲೋಮೀಟ್ರ್ ಹೋಗ್ಬೇಕಂತ ಹೋಗ್ತಾರೆ ರೋಡಲ್ಲೇ, ಅಲ್ಲೊಂದು ಅರ್ಧ ಇಳಿಸ್ಕೊತೀವಿ ಅಂದರು. ಆಯ್ತು ಇಳಿಸ್ಕೊಳ್ರಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ನಾವು ಸುಮ್ಮನಾದ್ವಿ. ಎಲ್ಲ ಹಗ್ಗ ಎಲ್ಲ ಲೂಸ್ ಆಗಿಬಿಟ್ಟಿದ್ದಾವೆ, ಹಗ್ಗ ಏನು ಪ್ರಯೋಜನನೇ ಇಲ್ಲ ಹಾಕಿ ಮಾಲ್ ಇದು ಕುತ್ಕೊಳೋದ್ರಿಂದ ಕೆಳಗೆ. ಹೆಂಗ ಬಿಡಿ, ಅನ್ಲೋಡ್ ಮಾಡ್ಕೊಂಡು ನೆಕ್ಸ್ಟು ಮುಂದಿನ ಪಯಣ ನೋಡೋಣ. ಇದೇ ಲೋಡ್ ನೋಡಿ ತುಂಬ್ಕೊಂಬಂದಿದ್ದು ತೆಂಗಿನ ನಾರಿದು. ಇದೇನೋ POP ಗಣೇಶನಿಗೆ ಯೂಸ್ ಮಾಡ್ತಾರೆ ಅನ್ಸುತ್ತೆ ಮೋಸ್ಟ್ಲಿ. ಇಲ್ಲಿ ಗಣೇಶ ಎಲ್ಲ ರೆಡಿ ಮಾಡ್ತಾರೆ. ಒಂದು ಪಾಯಿಂಟಲ್ಲೆಲ್ಲ ಖಾಲಿ ಆಯಿತು, ಇನ್ನೊಂದು ಪಾಯಿಂಟ್ಗೆ ಹೋಗ್ಬೇಕು. ಅಣ್ಣ ನೀನೇ ಬರೋದು? ಹಾಂ ಬರ್ ಮತ್ತೆ ಒಳಗೆ. ಇವ್ರನ್ನ ಕರ್ಕೊಂಡು ಇನ್ನೊಂದು ಪಾಯಿಂಟ್ಗೆ ಹೋಗಿ ಖಾಲಿ ಮಾಡಬೇಕು. ಸ್ವಲ್ಪ ಐತೆ, ಇನ್ನೊಂದು ಕಾಲು ಭಾಗ ಐತಾ? ಇನ್ನೊಂದು ಎಷ್ಟೈತಿ? ಇನ್ನೊಂದು ಕಾಲು ಭಾಗ ಐತ್ರಿ?
ಏ ಇನ್ನೊಂದ 50 ಬೋರ್ ಇದೆ.
ಇನ್ನೊಂದು 50 ಬಂಡ್ಲೆ ಐತೆ ಅಷ್ಟೇ. ಓನ್ ಬನ್ನಿ. ನಿನ್ನೆ ರಾತ್ರಿ ಗೂಗಲ್ ಹಾಕೊಂಡೇನ ನಂಬಿದ್ರೆ ಈ ಕೊಚ್ಚೆಗೆ ತಗೊಂಬಂದು ತಗ್ಲಾಕ್ ಬಿಡೋದು. ನೋಡಿ ಇಲ್ಲಿ ಹಿಂಗ್ ಬಂದಿದ್ದು ಆ್ಯಕ್ಚುಲಿ, ಮತ್ತೆ ರಿವರ್ಸ್ ಹೋಗಿ ಮತ್ತೆ ಹಿಂಗೆ ಬಂದಿದ್ದು, ಭಾರಿ ಸಮಸ್ಯೆ. ನೋಡಿ ಯಾವ ಥರ ಐತೆ ರೋಡು. ಇಲ್ಲಿ ತಂದು ನಿಲ್ಲಿಸ್ದ ಫಸ್ಟು, ಆಮೇಲೆ ಇಲ್ಲಿಂದ ರಿವರ್ಸ್ ಹೋದೆ. ನಮ್ಮ ಗಾಡಿ ಜಾಡಲ್ಲ ಐತೆ ನೋಡಿ ಕರೆಕ್ಟಾಗಿ ಗುರ್ತು.
ಹಾ, ನೋಡಿ.
ಬನ್ನಿ ಇವಾಗ ಇಲ್ಲಿಂದ ಸೀದಾ ಇನ್ನೊಂದು ಪಾಯಿಂಟ್ಗೆ ಹೋಗೋಣ. ಇನ್ನೇ ಪಾಯಿಂಟಿಗೆ ತೊಗೊಂಬಂದು ಗಾಡಿ ಸದ್ಯಕ್ಕೆ ನಿಲ್ಸಿದ್ದೀವಿ. ಇಲ್ಲೇ ಖಾಲಿ ಆಗುತ್ತೆ ಗಾಡಿ. ಅಷ್ಟರಲ್ಲಿ ಬೈಕ್ ಇಸ್ಕೊಂಡು ಊಟ ತೊಗೊಂಬರೋಣ ಅಂತ. ಪಲಾವ್ ಮಾಡಿದ್ರೆ ಪಲಾವ್ ಇದೆ, ಜೊತೆಗೆ ಏನಾದ್ರು ಸ್ವಲ್ಪ ಬೇರೆ ಏನೋ ತರೋಣ ಅಂತ. ಇಲ್ಲ ಮೊಟ್ಟೆ ಗಿಟ್ಟೆ ತರೋಕೆ ಹೋಗ್ಬೇಕು, ಹಾಗಾಗಿ ಬೈಕ್ ಇಸ್ಕೊಂಡಿದ್ದೀವಿ, ಹೋಗಿ ಬರೋಣ ಬನ್ನಿ. ಗಾಡಿ ಎಲ್ಲ ಖಾಲಿ ಮಾಡಿ ಲೇಬರ್ಸ್ ಎಲ್ಲ ಹೋದ್ರು, ನಾವು ಊಟ ಮಾಡಿದ್ವಿ. ಇಷ್ಟೊತ್ತು ಕುತ್ಕೊಂಡು ಪಲಾವ್ನ ಖಾಲಿ ಮಾಡಿದ್ದೀವಿ. ಏನ್ರಿ ಹೆಂಗಾಗಿತ್ತು ಪಲಾವು?
ಚೆನ್ನಾಗಿತ್ತು.
ಅದಕ್ಕೆ ಖಾಲಿ ಆಯಿತು. ಅದೇ ಯಾಕೆ ಹಂಗೆ ಒಳ್ಳೆ ಊಟ ಆಯಿತು.
ಚೆನ್ನಾಗಿಲ್ಲ ಅಂದ್ರೂ ಖಾಲಿ ಆಗೋದು, ನಾವು ಮಾಡಿರೋದಲ್ವಾ.
ಲೋಡ್ ಕೇಳ್ತಾ ಇದ್ದೀವಿ, ಇನ್ನೂ ಯಾವುದು ಸೆಟ್ ಆಗ್ತಾ ಇಲ್ಲ. ನಾವಿಲ್ಲಿ ಒಬ್ಬರು ನಂಬ್ಕೊಂಬಂದಿದ್ದು ಪಂಜಾಬ್ಗೆ ಬಾಳೆಕಾಯಿ ಲೋಡ್ ಮಾಡಿಸ್ತೀನಿ ಬನ್ನಿ ಅಂತ. ಇಲ್ಲಿಗೆ ಬಂದಮೇಲೆ ಅವ್ರನ್ನ ಹೇಳ್ತೀನಿ ಹೇಳ್ತೀನಿ ಅನ್ನೋದ್ರಾಗೆ ಇದ್ದಾರೆ. ಮಹಾರಾಷ್ಟ್ರದಿಂದ ಪಂಜಾಬ್ಗೆ 100% ಲೋಡ್ ಆಗುತ್ತೆ ಬಾಳೆಕಾಯಿ. ಆ್ಯಕ್ಚುಲಿ ಇಲ್ಲಿಂದ 450 ಕಿಲೋಮೀಟ್ರ್ ದೂರದಲ್ಲಿ ಲೋಡ್ ಆಗೋದು. ಇಲ್ಲೂ ಆಗುತ್ತೆ ಸೊಲ್ಲಾಪುರ ಸುತ್ತಮುತ್ತನೂ, ಬಟ್ ಇವಾಗ ಸೀಸನ್ ಇಲ್ಲ ಅಂತ ಇಲ್ಲಿ ಕಮ್ಮಿ ಆಗೈತೆ ಅಂತವ್ರೆ. ನೋಡೋಣ, ಆಗುತ್ತೆ ಅಂತ ಹೇಳಿದ್ದಾರೆ, ಬಟ್ 100% ಇಲ್ಲ. ಇಲ್ಲ ಆಗಿಲ್ಲ ಅಂದರೆ ಮತ್ತೆ ಇಲ್ಲಿಂದ ಏನೋ ಲೋಕಲ್ ಜಲ್ಗಾವ್ ಕಡೆ ಮಾಡ್ಕೊಂಡೋಗಿ ಮತ್ತೆ ಅಲ್ಲಿಂದ ಬಾಳೆಕಾಯಿ ತುಂಬಬೇಕಾಗುತ್ತೆ ಪಂಜಾಬ್ಗೆ. ನೋಡೋಣ ಹೆಂಗಾಗುತ್ತೋ ಹಂಗೆ ಮಾಡೋಣ. ಸದ್ಯಕ್ಕೆ ಬೆಳಗ್ಗೆಯಿಂದ ಇಲ್ಲೇ ಇದ್ದೀವಿ ಸೊಲ್ಲಾಪುರದಲ್ಲೇ. ಇನ್ನು ಗಾಡಿ ಖಾಲಿ ಆಗಿರೋ ಪಾಯಿಂಟಲ್ಲೇ ಇದ್ದೀವಿ. ಆಲ್ಮೋಸ್ಟ್ ಗಾಡಿ ಖಾಲಿ ಆಗಿ ಅಲ್ಲಿ ನಿಂತೈತೆ. ಏನಪ್ಪ ಮ್ಯಾಟ್ರು ಅಂದರೆ ಬ್ಲಿಂಕಿಟ್ಟಾಗಿ ಸ್ವಲ್ಪ ತರಕಾರಿ ಬೇಕಿತ್ತು, ಆರ್ಡ್ರ್ ಮಾಡಿದ್ವಿ. ಬ್ಲಿಂಕಿಟ್ಟಲ್ಲಿ ನೀಟಾಗಿರುತ್ತೋ ಇಲ್ಲೋ ಅಂತ ತೋರಿಸ್ತೀನಿ ನಿಮ್ಗೆ ಓಪನ್ ಮಾಡಿ. ಸ್ವಲ್ಪ ನಮ್ಮ ಕಡೆ ಅಂದರೆ ನಮ್ಮೂರ ಕಡೆ ನಮ್ಮ ಮನೇಲಿ ಎಕ್ಸ್ಪೆಷಲಿ ಬದನೆಕಾಯಿ ಸಾರು ಮಾಡ್ತಾರೆ, ಎಣ್ಗಾಯಿ ಸಾರು ಅಂತ. ಸಖತ್ ಟೇಸ್ಟ್ಫುಲ್ಲಾಗಿರ್ತಿತ್ತು. ಅದನ್ನು ಇವತ್ತು ನೆನ್ಸ್ಕೊಂಡ್ಬಿಟ್ಟಿದ್ದು, ಮಾಡ್ಬೇಕನ್ನಿಸ್ತು. ಹಾಗಾಗಿ ಮನೇಲಿ ಕೇಳ್ಕೊಂಡು ಹೆಂಗೆ ಹೆಂಗೆ ಮಾಡ್ತಾರೆ ಮನೇಲಿ ಅಂತ ಅದೇ ಥರ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಮಾಡೋಕ್ಕೆ. ನಿಮಗೂ ತೋರಿಸ್ತೀವಿ ಬನ್ನಿ.
ಈಗ ನಮ್ಮ ರಾಕಿ ಬಾಯ್ ಓಪನ್ ಮಾಡಿ ತೋರಿಸ್ತಾರೆ ಬ್ಲಿಂಕಿಟ್ದು ತರಕಾರಿ ಫ್ರೆಶ್ ಆಗಿರುತ್ತಾ ಇಲ್ಲ ಅಂತ ನೋಡೋಣ. ಓಪನ್ ಮಾಡ್ರಿ.
ಸರ್ಪ್ರೈಸ್ ಏನು ಇರ್ಬೋದು ನೀವೇ ಹೇಳಿ.
ಏನಿರ್ಬೋದು ಅದ್ರಾಗೆ? ನಾವು ಆರ್ಡ್ರ್ ಮಾಡಿರೋದು ಇರ್ತದೆ.
ಅವ್ರಿಗೆ ಗೊತ್ತಿರಲ್ಲ ನಾವೇನ್ ಮಾಡಿದ್ದೀವಿ ಅಂತ.
ನಾನು ಅವಲೇ ಹೇಳ್ದೆ, ಏನು ಮಾಡಿದೀವಿ ಅಂತ ಹೇಳಿಲ್ಲ, ಏನು ಮಾಡ್ತೀವಿ ಅಂತ ಹೇಳ್ದ.
ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು, ಓ ಪರವಾಗಿಲ್ಲ ಗುರು, ಫ್ರೆಶ್ ಆಗಿ ಐತೆ. ಹಾಂ.
ಇದು ಕೇಳಂಗಿಲ್ಲ, ಏವನ್ನು.
ತೆಂಗಿನಕಾಯಿ, ತೆಂಗಿನಕಾಯಿ ಚೆನ್ನಾಗೈತೆ. ಇನ್ನು ಹಸಿಕಾಯಿ, ಅದಾದಮೇಲೆ ನೆಕ್ಸ್ಟು ಶುಂಠಿ.
ಶುಂಠಿ.
ಶುಂಠಿ ಬಂದು ಫ್ರೀಸರಲ್ಲಿ ಇಟ್ಟಿರೋ ಥರ ಇದೆ, ಬಟ್ ಚೆನ್ನಾಗೇ ಇದೆ. ಕೆಲವ್ರು ಹೇಳ್ತಾರೆ ಬ್ಲಿಂಕಿಟ್ಟಾಗ ಹಂಗಿರುತ್ತೆ ಹಿಂಗಿರುತ್ತೆ ಅಂತ, ಬಟ್ ಪರವಾಗಿಲ್ಲ ಮಾಮ್, ಚೆನ್ನಾಗೈತೆ ತರಕಾರಿ.
ನಮಗೂ ಗೊತ್ತಿಲ್ಲ, ನಾವು ಇದೇ ಫಸ್ಟ್ ಮಾಡಿದ್ದು.
ಫಸ್ಟ್ ಟೈಮ್ ತರಿಸಿದ್ದು ಅಡುಗೆ ಮಾಡೋಕ್ಕೆ.
ಸೂಪರ್ ಆಗಿದೆ.
ಕ್ವಾಲಿಟಿ ಚೆನ್ನಾಗಿದೆ, ಕ್ವಾಂಟಿಟಿನೂ ಚೆನ್ನಾಗಿದೆ, ಪರವಾಗಿಲ್ಲ.
ನೀವ್ ಅನ್ಕೋಬೇಡಿ ಮತ್ತೆ, ಓ ಬಲ್ಲನ್ ಮಕ್ಕಳು ಇವ್ರುವೇ.
ಇದೊಂದು ಇದಕ್ಕೊಂದು 45 ರೂಪಾಯಿನೋ, ಇದಕ್ಕೊಂದು 30 ರೂಪಾಯಿನೋ, ಇದಕ್ಕೊಂದು 15 ರೂಪಾಯಿ, ಎಲ್ಲ ಒಂದು 70-80 ರೂಪಾಯಿ ಆಯ್ತು ಅಷ್ಟೇ. ಬಟ್ ಡೋರ್ ಸ್ಟೆಪ್ ಡೆಲಿವರಿ. ಮತ್ತೆ ಸುಮ್ಮ ತರಕಾರಿ ಅಂಗಡಿಗೆ ಹೋಗಿ ತಗೊಳಕ್ಕಿಂತ ಬ್ಲಿಂಕಿಟಾಗಿ ಬುಕ್ ಮಾಡೋದು ಬೆಸ್ಟ್ ಅಲ್ಲ ಮಾಮ್?
ಅಲ್ವಾ? ಹಾ, ಕರೆಕ್ಟಾಗಿ ಮನೆ ಮಕ್ಳು ತಗೊಂಡ್ ಕೊಡ್ತಾರೆ.
ಅದು ಆ್ಯಕ್ಚುಲಿ ಇಲ್ಲೆಲ್ಲ ಹೊರಗೆ ಬಂದಾಗ ದೊಡ್ಡ ದೊಡ್ಡ ಸಿಟಿ ಓಕೆ, ಸಣ್ಣ ಸಣ್ಣ ಹಳ್ಳಿ ಊರಲ್ಲಿ ಬರಲ್ಲ ಅನ್ಸುತ್ತೆ.
ಸಣ್ಣ ಸಣ್ಣ ಹಳ್ಳಿ ಹೇಳಕ್ಕಾಗಲ್ಲ, ಪ್ರಾಬ್ಲಮ್.
ಈ ಸೊಲ್ಲಾಪುರ ಆಗಿರೋದ್ರಿಂದ ಬಂದಿದೆ ಬ್ಲಿಂಕಿಟ್ಟಲ್ಲಿ ತರಕಾರಿ. ಬ್ಲಿಂಕಿಟಲ್ಲಿ ಐಟಮ್ ಎಲ್ಲ ತರಿಸಿದ್ದಾದ್ಮೇಲೆ ನೋಡಿ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಬದನೆಕಾಯಿ ಸಾಂಬಾರ್ಗೆ ಇಷ್ಟು ಬದನೆಕಾಯಿ ಹಾಕಿ ಮಾಡೋದು. ಇದೆಲ್ಲ ನಮ್ಗೆ ಮಸಾಲ, ಇದನ್ನೆಲ್ಲ ಮಿಕ್ಸಿಗೆ ಹಾಕೊಬೇಕು ಈಗ ಇಷ್ಟನ್ನು. ಅದು ಒಗ್ಗರಣೆಗೆ ಈರುಳ್ಳಿ ಟೊಮೆಟೊ ಕಟ್ ಮಾಡಿ ಇಟ್ಟಿರೋದು. ಮಿಕ್ಸಿ ಇಲ್ಲಿದೆ, ನಮ್ಮ ಮಿಕ್ಸಿ ಗೊತ್ತಲ್ಲ ನಮ್ಮದು, ಹಳೆ ಗಾಡೀಲಿ ಇದ್ದಿದೆ ಮಿಕ್ಸಿ ಇದು. ಇದನ್ನೆಲ್ಲ ರುಬ್ಕೊಳ್ಳೋಣ ಬನ್ನಿ ಇವಾಗ. ಫಸ್ಟ್ ನೋಡಿ, ಒಂದು ಸಾರಿಗೆ ಫಸ್ಟ್ನೇ ಸಾರಿಗೆ ಸ್ವಲ್ಪ ಸ್ವಲ್ಪ ಹಾಕೋಣ ಅಂತ. ನೋಡಿ ಇಲ್ಲಿ ನೋಡ್ಬೋದು, ಈಗ ಕಾಯಿ, ಕಡಲೆ ಬೀಜ, ಈರುಳ್ಳಿ, ಟೊಮೊಟೊ ಮತ್ತು ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಇಷ್ಟು ಹಾಕಿದ್ದೀವಿ. ಈಗ ಮಿಕ್ಸಿ ಆನ್ ಮಾಡೋಣ. ನೋಡಿ ಯಾವ ಥರ ಮಸಾಲೆ ರೆಡಿ ಆಯಿತು. ನೆಕ್ಸ್ಟ್ ಸ್ವಲ್ಪ ಗಟ್ಟಿಗೆ ಹಾಕೋಣ, ಇದು ಜಾಸ್ತಿ ತೆಳ್ಳಗಾಗ್ಬಿಡುತ್ತೆ.
ಅದು ಸ್ವಲ್ಪ ನೀರಾಗೋಯ್ತಲ್ಲ.
ನೆಕ್ಸ್ಟ್ ಸಾರಿ ಕ್ಲೀನಾಗಿ ಗಟ್ಟಿಗೆ ಹಾಕೋಣ. ನೀರು ಅಂದರೆ ಮಾಮ ಏನಾಗುತ್ತೆ ಗೊತ್ತಾ, ಇದ್ರಲ್ಲಿ ಸ್ವಲ್ಪ ಹಾಕಿದ್ರೆ ಕ್ಲೀನಾಗಿ ಇದಾಗಲ್ಲ. ಅಂದರೆ ಏನಾಗಲ್ಲ ಗೊತ್ತಾ, ಕ್ಲೀನಾಗಿ ಮಿಕ್ಸಿಂಗ್ ಆಗಲ್ಲ.
ಅದೇ ಮನೆ ಜಾರು ಇದಕ್ಕೂ ಬೇರೆ ಡಿಫ್ರೆನ್ಸ್ ಸಿಗಲ್ಲ.
ಅದಕ್ಕೂ ಜಾಸ್ತಿ ಡಿಫ್ರೆನ್ಸ್. ಇದು ಓವರ್ಲೋಡ್ ಆಗಿಬಿಡ್ತದೆ ಆಮೇಲೆ ನಾವು ಹಂಗೆಲ್ಲ ಹಾಕಕ್ಕೆ ಹೋದ್ರೆ. ಇದೊಂದು ರೌಂಡ್ಗೆ ಹಾಕಂಗೆ ಇಟ್ಕೊಳ್ಳೋಣ. ಹಾಂ, ಸಾಕಲ್ಲ?
ಚಿಕ್ಕ ಜಾರ್ ಇದ್ರಿಂದ 3 ಸತಿ
ಹೌದು ನೋಡಿ, ನೀರು ಸ್ವಲ್ಪ ಹಾಕ್ತೀನಿ, ನೀನು ತಿರ್ಗಲ್ಲ ಇದು, ಬೇಕಾದ್ರೆ ತೋರಿಸ್ತೀನಿ ತಡಿ.
ನಿಧಾನ. ಅದೊಂದು ಚಳಿಗಿಲ್ಬಿಟ್ಟೆ ಅಮ್ಮ.
ಇಲ್ಲ ಇಲ್ಲಪ್ಪ, ಇಲ್ಲಪ್ಪ, ಹಂಗೆಲ್ಲ ಏನಿಲ್ಲ.
ಸ್ವಲ್ಪ ಗಟ್ಟಿಗೆ ಬಂದು ನೋಡಲ್ಲ, ಈ ಥರ ಗಟ್ಟಿಗೆ.
ಇನ್ನೊಂದ್ಸರಿ ಇದು ಮಾಡ್ಬೇಕಾ ನೋಡು, ಇನ್ನೊಂದ್ಸರಿ ಆಡ್ಬೇಕಾ?
ಕೆಲವರು ಮಿಕ್ಸಿಗೆ ಹಾಕಂತಾನೆ ಖಾರದ ಪುಡಿ ಮಸಾಲೆ ಪುಡಿ ಎಲ್ಲ ಹಾಕಂತಾರೆ. ನಾವು ಮಿಕ್ಸಿಗೆ ಹಾಕಿದ್ಮೇಲೆ ಇದು ಖಾರದ ಪುಡಿ ಮಸಾಲೆ ಪುಡಿ ಉಪ್ಪು ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಇದನ್ನ ಬದನೆಕಾಯಿಗೆ ತುಂಬಿಟ್ಟು ಆಮೇಲೆ ಮತ್ತೆ ಸಾಂಬಾರು ಮಾಡೋದು. ಬದನೆಕಾಯಿ ಒಗ್ಗರಣೆಗೆ ಹಾಕ್ಕೊಂಡು ಆಮೇಲೆ ಸಾಂಬಾರು ಮಾಡೋದು.
ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಮಿಕ್ಸ್ ಮಾಡ್ಬೇಕು, ಕ್ಲೀನಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಇದನ್ನ ಬದನೆಕಾಯಿ ಒಳಗೆ ಮಿಕ್ಸ್ ಹೊಡಿಬೇಕು. ಸ್ವಲ್ಪ ತೆಳ್ಳಗಾಯಿತು, ಇದ್ರೆ ಅಲ್ಲಿ ಏನಾಗಲ್ಲ.
ನಾವೇ ಅಲ್ವಾ ಅಡ್ಜಸ್ಟ್ ಮಾಡ್ಕೊಳ್ಳೋ,
ಇಲ್ಲ, ಮಿಕ್ಸಿ ಸಮಸ್ಯೆ ನಮ್ಮ ಸಮಸ್ಯೆ ಅಲ್ಲ, ಅದು ನಾವೇನು ಮಾಡೋಕ್ಕಾಗಲ್ಲ.
ಅಲ್ಲ ತಿನ್ನೋದು ನಾವೇ ಅಲ್ವಾ ಅಂತ.
ನೋಡ್ಬೋದು, ಕ್ಲೀನಾಗಿ ಖಾರ ಎಲ್ಲ ಹಾಕಿದ್ಮೇಲೆ ಈ ಥರ ಆಯಿತು. ಇವಾಗ ಇದನ್ನ ನಮ್ಮ ಬದನೆಕಾಯಿ ತಗೊಂಡು ಮಿಕ್ಸ್ ಮಾಡ್ಬೇಕು. ಬದನೆಕಾಯಿ ಒಳಗೆ ಫಿಲ್ ಮಾಡ್ಬೇಕು ಇದನ್ನ ಈ ಥರ ನೋಡಿ, ಈ ಥರ ಫಿಲ್ ಮಾಡ್ಬೇಕು. ಎರಡು ಸೈಡನ್ನು ಕ್ಲೀನಾಗಿ ಫಿಲ್ ಮಾಡ್ಕೊಬೇಕು. ಈ ಥರ ಫಿಲ್ ಮಾಡಿ ಮಾಡಿ ಇಟ್ಕೊಳ್ಳೋಣ. ನಾಲ್ಕು ಸೈಡು ಕ್ಲೀನಾಗಿ ಫಿಲ್ ಆಗಿ ಬದನೆಕಾಯಿ ಮತ್ತೆ ಪ್ಲೇಟ್ಗೆ ಹಾಕೋಣ. ನೋಡಿ, ಬದನೆಕಾಯಿನೆಲ್ಲ ಮ್ಯಾರಿನೇಷನ್ ಮಾಡೋಕೆ ಮಸಾಲ ಹಾಕಿ ಇಟ್ಟಿದ್ವಿ. ಈಗ ಇದನ್ನ ಒಗ್ಗರಣೆ ಗಿಗ್ಗರಣೆ ಹಾಕ್ಕೊಂಡು ಆಮೇಲೆ ಮಸಾಲೆ ಹಾಕೋದು ತೋರಿಸ್ತೀನಿ ಅದು ನಿಮಗೆ. ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ, ಆರೋಗ್ಯಕ್ಕೆ ಆಯಿಲ್ ಭಾಳ ಡೇಂಜರು. ಹಾಗಾಗಿ ಸ್ವಲ್ಪ ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಕಡಿಮೆ ತಿನ್ನಿ ಆಯಿಲ್ನ. ಈಗ ಇದಕ್ಕೆ ಒಗ್ಗರಣೆಗೆ ಸಾಸಿವೆ, ಸ್ವಲ್ಪ ಎಣ್ಣೆ ಕಾಯಿಲಿ ಸಾಸಿವೆ ಹಾಕಿ ಪಟ ಪಟ ಅನ್ಸಿ, ಆಮೇಲೆ ಈರುಳ್ಳಿ ಟೊಮೆಟೊ ಹಾಕಿ ಒಗ್ಗರಣೆ ಹಾಕಿ, ಆಮೇಲೆ ಬದನೆಕಾಯಿ ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಮಸಾಲೆ ಹಾಕೋದು ಲಾಸ್ಟ್ಗೆ. ಸ್ವಲ್ಪ ಸಾಸಿವೆ, ಆಮೇಲೆ ಸ್ವಲ್ಪ ಬಾಬಾ ಚಿಂಚ ಚಿಂಚ. ಫೈನಲ್ ಟಚಪ್ ತೋರಿಸ್ತೀನಿ ನಿಮ್ಗೆ ಗೊತ್ತು ಹೆಂಗೆ ಬಂದೈತೆ ಅಂತ. ಒಗ್ಗರಣೆ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ಬದನೆಕಾಯಿ ಹಾಕಿ ಫ್ರೈ ಮಾಡಿಬಿಟ್ಟು ಆಮೇಲೆ ಮಸಾಲ ಹಾಕಿ ಇವಾಗ ಬೇಯಿಸ್ತಾ ಇದ್ದೀವಿ. ನೋಡ್ಬೋದು ಯಾವ ಥರ ಆಗಿದೆ ಅಂತ ಬದನೆಕಾಯಿ ಸಾರು. ಆಹಾ ಹಾ, ನಿಜ ಮನೆ ನೆನ್ಪು ಬಂದ್ಬಿಡ್ತೀವಿ ಇವತ್ತು. ಈ ಸಾಂಬಾರು ನೋಡಿ ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳಿ. ಬರೀ ನೋಡಕ್ಕೆ ಯಾವ ರೇಂಜಿಗೆ ಘಮ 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 ಅಂತ ಐತೆ ಅಂದರೆ ಸಾಂಬಾರು. ಆಹಾ ಹಾ ಹಾ,
ಚಿಕನ್ ಸಾಂಬಾರು ಈ ಮಟ್ಟ ಗಮ್ಮನ್ನಲ್ಲ,
ಏನೋ
ಚಿಕನ್ ಸಾಂಬಾರು ಈ ಮಟ್ಟ ಗಮ್ಮನ್ನಲ್ಲ.
ಆಹಾಹಾಹಾ.
ನಿಜವಾಗ್ಲೂ ಏನೇ ಅನ್ಕೊಳ್ಳಿ, ಬಟ್ ಇವತ್ತಾದಂಗೆ ಅಡುಗೆ, ಇವತ್ತು ಮಾಡ್ದಂಗೆ ಅಡುಗೆ ಯಾವತ್ತೂ ಆಗಿರಲಿಲ್ಲ ಬಿಡಿ. ಕಾಣ್ತಾನೆ ಇಲ್ಲ ನಿಮ್ಗೆ ಅನ್ಸುತ್ತೆ.
ಅದ್ರಲ್ಲಿ ಕೈ ಎತ್ತಲ್ಪ.
ಇವತ್ತಿನ ನಮ್ಮ ಊಟ ನೋಡ್ಬೋದು, ಬದನೆಕಾಯಿ ಸಾರು, ಬಿಸಿ ಬಿಸಿ ಚಪಾತಿ, ತೊಳೆ ಸಾರು. ತಿನ್ನಿ, ಹೆಂಗಿದೆ ತಿನ್ಬಿಟ್ಟು ಹೇಳಿ. ನಮ್ಗೆ ಎಷ್ಟು ನೀವು ಇವತ್ತು.
ಓ ನಿಜನೇ
ಬಿಸಿ ಬಿಸಿ ಸಾಂಬಾರು
ಸುಟ್ಟೋಯ್ತತೆ.
ತಿನ್ನು.
ಸೇಮ್ ಮನೇಲಿ ಹೆಂಗ್ ಮಾಡ್ತೀವೋ ಹಂಗೆ ಐತಿ.
ನಮ್ಮ ತಟ್ಟೆ ಇಲ್ಲಿದೆ, ನಾವು ಹಾಕ್ಕೊಂಡು ತಿನ್ನೋಣ. ಕರೆಕ್ಟಾಗಿ ಟೈಮ್ ಬಂದು 10 ಗಂಟೆ ಆಗ್ತೈತೆ. ಇವಾಗ ಎಲ್ಲಪ್ಪ ಇದ್ದೀವಿ ಅಂದರೆ ಇಲ್ಲೇ ಸೊಲ್ಲಾಪುರಲ್ಲಿದ್ದೀವಿ. ಎಲ್ಲಿಗೆ ಹೋಗೋದು ಮ್ಯಾಮ್ ನೆಕ್ಸ್ಟು?
ಟ್ರಾನ್ಸ್ಪೋರ್ಟು.
ಟ್ರಾನ್ಸ್ಪೋರ್ಟ್ ಅವರು ಟಿಂಬುರ್ಣಿಗೆ ಬನ್ನಿ, ನಾಳೆ ಬೆಳಗ್ಗೆ ಆದರೆ ಆಗುತ್ತೆ, ಇಲ್ಲ ನಾಡ್ದು ಬೆಳಗ್ಗೆ 100% ಲೋಡ್ ಆಗುತ್ತೆ ಪಂಜಾಬ್ಗೆ ಅಂತ ಹೇಳಿದ್ದಾರೆ. ಟ್ರಾನ್ಸ್ಪೋರ್ಟರ್ ಹತ್ರ ಎಲ್ಲ ಮಾತಾಡಿದ್ದಾಗಿದೆ. ಟಿಂಬುರ್ಣಿಗೆ ಹೋಗಿ ಹಾಲ್ಟ್ ಆಗಬೇಕು. ಇಲ್ಲಿಂದ 100 ಕಿಲೋಮೀಟ್ರ್ MT ಹೋಗಬೇಕು. 100 ಕಿಲೋಮೀಟ್ರ್ ಹೋಗಿ ಅಲ್ಲಿಂದ ಬಾಳೆಕಾಯಿ ಲೋಡ್ ಮಾಡ್ಕೊಂಡು ಪಂಜಾಬ್ ಕಡೆ ಹೋಗೋದು. ಪಂಜಾಬಲ್ಲಿ ಸಂಗ್ರೂರ್ಗೆ ಅಂತ ಹೇಳಿದ್ದಾರೆ, ನೋಡಬೇಕು ಇನ್ನು ಎಲ್ಲೆಲ್ಲ ಆಗುತ್ತೋ ಏನೋ ಅಂತ ಗೊತ್ತಿಲ್ಲ. ಎಲ್ಲಿಗಾಗುತ್ತೋ ಅಲ್ಲಿಗೆ ತುಂಬ್ಕೊಂಡು ಹೋಗೋದು. ಒಟ್ಟು ಪಂಜಾಬ್ ಹೋಗ್ಬೇಕಂತ ಫಿಕ್ಸ್ ಆಗಿದ್ವಿ, ಪಂಜಾಬ್ಗೆ ಹೋಗೋದು. ಈಗ ಇಲ್ಲಿ ಬಿಟ್ಟರೆ ನಾನ್ ಸ್ಟಾಪು 100 ಕಿಲೋಮೀಟ್ರ್ ಹೋಗಿ ಅಲ್ಲೇ ಒಂದು ಡಾಬಾ ಲೊಕೇಶನ್ ಕಳಿಸಿದ್ದಾರೆ, ಅಲ್ಲೋಗಿ ಹಾಲ್ಟ್ ಆಗೋಣ. ಬೆಳಗ್ಗೆ ಅವ್ರು ಬರ್ತಾರೆ ಒಂದು 7 ಗಂಟೆಗೆ ಬಂದು ಹೇಳ್ತಾರೆ ನಾಳೆ ಆಗುತ್ತೋ ನಾಡ್ದಾಗುತ್ತೋ ಲೋಡು ಅಂತ. I think 100ಗೆ 100% ನಾಳೆ ಲೋಡ್ ಆಗಲ್ಲ, ನಾಡ್ದೇ ಆಗೋದು. ಯಾಕಪ್ಪ ಅಂದರೆ ಅವ್ರು ಆಲ್ರೆಡಿ ಹೇಳಿದ್ದಾರೆ ನಾಳೆ ಆಗೋ ಡೌಟೆ, ನಾಡ್ದೇ ಆಗೋದು ಅಂತ. ಹಂಗಾಗಿ ಏನು ಮಾಡೋದ್ರಿ ನಾಳೆ?
ತಿನ್ನೋದು, ಏನೋ ಮಾಡ್ಕೊಂಡು ತಿನ್ನೋದು.
ಹಾಂ, ನಾಳೆ ಏನು ಮಾಡೋಣ? ಒಂದು ಕೆಲಸ ಮಾಡೋಣ, ಒಂದು 10 ಐಟಮ್ ಬರೆದು ಚೀಟಿ ಹಾಕೋಣ, ಏನು ಕುಲುಕ್ಸಿ ಎತ್ತಣ, ಏನು
ಹಾಕ್ಬಿಟ್ಟು ಯಾವ್ಯಾವ ದಿಕ್ಕಿಗೆ ಹೋಗ್ಬೇಕು ಅಂತನಾ, ಇಲ್ಲ ಯಾವ್ಯಾವ
ಓಹೋ ಏನೇನು ಅಡುಗೆ ಮಾಡೋಣ ಅಂತ.
ನಾನೆಲ್ಲ ಯಾವ್ಯಾವ ದಿಕ್ಕಿಗೆ ಹೋಗ್ಬೇಕೇನೋ.
ಇಲ್ಲ ಇಲ್ಲ, ನಮ್ಮ ಡೆಸ್ಟಿನೇಷನ್ ಆಲ್ರೆಡಿ ಫಿಕ್ಸ್ ಆಗಿಬಿಟ್ಟೈತೆ. ಬೆಂಗಳೂರು ಟು ಬೆಂಗಳೂರು ಸ್ಟಾರ್ಟ್ ಆಗಿರೋದು ಬಂದು ಹಿರಿಯೂರಿಂದ, ಹಿರಿಯೂರಿಂದ ಸೊಲ್ಲಾಪುರ, ಸೊಲ್ಲಾಪುರಿಂದ ಪಂಜಾಬ್, ಪಂಜಾಬ್ ಟು ಕಾಶ್ಮೀರ್, ಕಾಶ್ಮೀರಿಂದ ಅಗರ್ತಲ, ಅಗರ್ತಲ ಟು ಬೆಂಗಳೂರು. ಏನಾರ ಬೆಂಗಳೂರು ಡೈರೆಕ್ಟ್ ಸಿಕ್ಕಿಲ್ಲ ಅಂದರೆ ಪಂಜಾಬ್ ಬಂದು ಪಂಜಾಬಿಂದ ಮತ್ತೆ ಕಾಶ್ಮೀರ ಹೋಗಿ ಬೆಂಗಳೂರು ಬರೋದು. ಈ ಥರ ಪ್ಲಾನ್ ಮಾಡಿದ್ದೀವಿ. ಹೆಂಗಾಗುತ್ತೋ ಹಂಗೆ. ಟೋಟಲ್ ಆಗಂತೂ ಮೋರ್ ದೆನ್ 12,000 ಕಿಲೋಮೀಟ್ರ್ ಪಕ್ಕಾ ಆಗುತ್ತೆ ಟ್ರಿಪ್, ನನಗೆ ಗೊತ್ತು. ಬನ್ನಿ ಇಲ್ಲಿಂದ ಹೋಗೋಣ ಟಿಂಬೂರ್ಣಿ ಕಡೆ, MT ಹೋಗ್ಬಿಡೋಣ. ಮೈಲೇಜ್ ಚೆನ್ನಾಗಿ ಬಂದೈತೆ ನಿನ್ನೆ, ಬರೀ 6 ಟನ್ ಮಾಲು ಹಾಕ್ಕೊಂಬಂದಿದ್ದು. ಆ್ಯಕ್ಚುಲಿ ಕ್ಯಾಂಟರ್ ಲೋಡ್ನ ನಾವು ತುಂಬ್ಕೊಂಬಂದಿದ್ದು ನಿನ್ನೆ. ಟೋಟಲಾಗಿ ನಮ್ಮ ಗಾಡಿ ರನ್ ಆಗಿರೋ ಕಿಲೋಮೀಟ್ರ್ ಬಂದು ಆಲ್ರೆಡಿ 500 ಕಿಲೋಮೀಟ್ರ್ ನೋಡ್ಬೋದು. 496 ಕಿಲೋಮೀಟ್ರ್ ಆಲ್ರೆಡಿ ರನ್ ಆಗಿದೆ ಒಂದು ಟ್ರಿಪ್, ಫಸ್ಟೇ ಟ್ರಿಪ್ಪೇ ಒಂದು ದಿನಕ್ಕೇನೆ. ಇನ್ನು 2 ದಿನ ಆಯಿತು ಟ್ರಿಪ್ ಸ್ಟಾರ್ಟ್ ಮಾಡಿ. ನೋಡ್ಬೋದು 5.2 ಕಿಲೋಮೀಟ್ರ್ ಮೈಲೇಜ್ ಬಂದೈತೆ. ಪರವಾಗಿಲ್ಲ, ಒಳ್ಳೆ ಮೈಲೇಜನ್ನೇ, ಖಾಲಿ ಗಾಡಿ ಬಂದಂಗೆ ಬಂದೈತೆ. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಖಾಲಿ ಆಗಿದ್ದ ಪಾಯಿಂಟಲ್ಲೇ ಆಲ್ಟ್ ಆಗಿದ್ವಿ ಇಷ್ಟೊತ್ತು. ಟಿಂಬೂರ್ಣಿ ಕಡೆ ಹೋಗ್ತಾ ಇದೀವಿ. ನಮ್ಮ ರಾಕಿ ಬಾಯ್ ಗಾಡಿ ಓಡಿಸ್ತಾವ್ರೆ. ಏನ್ರಿ ರಾಕಿ ಬಾಯ್, ಆ ಗಾಡಿ ಆ ಡೋರ್ಗೆ ಏನಾರ ಮಾಡ್ಬೇಕು ಫಸ್ಟು, ಲಳ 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 ಅಂತದೆ.
ಡೋರ್ಗೆ ಇಲ್ಲಿ, ಇಲ್ಲೇ ರಬ್ಬರ್ ಐತಲ್ಲ ಟೈರು, ಅದನ್ನ ಹೊಂಟಾಕ್ಬಿಡೋದು.
ಹಾಂ ಹಾಂ ಮಾಡೋಣ ಬೆಳಿಗ್ಗೆ ಏನೋ ನೆನಪು ಮಾಡೋದನ್ನ, ಏನೋ ಒಂದು ರೆಡಿ ಮಾಡೋಣ. ಇದೊಂದು ಯಾಕೋ ರೈಟ್ ಸೈಡ್ ಡೋರ್ ಸೌಂಡ್ ಬರ್ತಾನೆ ಐತೆ, ಸ್ವಲ್ಪ ಲಾಕ್ ಕ್ಲೀನಾಗಿ ಆಗಲ್ಲ. ಅದು ಲಾಕ್ ಆಗುತ್ತೆ, ಬಟ್ ಸ್ವಲ್ಪ ಶೇಕ್ ಐತೆ ಅದು.
ಕಿರಿಕಿರಿ ಕಿರಿಕಿರಿ
ಕಿರಿಕಿರಿ ಮಾಡ್ತದೆ, ಮಕ್ಕಳಕ್ಕೂ ಬಿಡಲ್ಲ, ಅಷ್ಟು ಕಿರಿಕಿರಿ ಮಾಡ್ತದೆ ಅದು.
ಕಿರಿಕಿರಿ ಮಾರಾಯ.
ಇಲ್ಲಿಂದ ಕರೆಕ್ಟ್ ಇನ್ನೊಂದು 60-70 ಕಿಲೋಮೀಟ್ರ್ ಐತೆ. ಕರೆಕ್ಟ್ 95 ಕಿಲೋಮೀಟ್ರ್ ಇತ್ತು ಸೊಲ್ಲಾಪುರಿಂದ ಟೆಂಬುರ್ಣಿ. ಆಲ್ರೆಡಿ ಒಂದು 30 ಬಂದಿದ್ದೀವಿ. ಗಾಡಿ ಸೀದಾ ತಗೊಂಬಂದು ಇಲ್ಲ ಒಂದು ಡಾಬಾದಲ್ಲಿ ಹಾಕಿದ್ದಾಯ್ತು. ಗಾಡಿನ ಸದ್ಯಕ್ಕೆ ಇಲ್ಲೇ ಸೈಡ್ಗೆ ಹಾಕ್ತಾ ಇದೀವಿ. ಇನ್ನೇನು ಇಲ್ಲೇ ಆರಾಮಾಗಿ ಮಲ್ಕೊಂಡು ಬೆಳಿಗ್ಗೆ ಎದ್ದು ನೋಡಬೇಕು ಲೋಡಿಂಗ್ ಏನಾಯಿತು ಏನು ಕತೆ ಅಂತ. ಬೆಳಿಗ್ಗೆ ಎದ್ದು ನೋಡೋಣಂತೆ. ಈಗ ಒಳ್ಳೆ ನಿದ್ದೆ ಮಾಡೋಣ. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸೋ ಅಂತ ಟೈಮ್ ಆಯಿತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾಯಿರಿ. ಎಲ್ರಿಗೂ ಬಾಯ್, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.